ಈ ಯೋಗಕ್ಕೆ ಯೋಗದ ಆಸಕ್ತಿ ಬಂದದ್ದು ಯಾವಾಗ?
ಅಮ್ಮ ಹೇಳಿದ್ರು, ಪದ್ಮಾಸನ ಆಸನದಲ್ಲಿ ತುಂಬ ಹೊತ್ತು ಕೂತ್ರೆ ಆ ರೆಕಾ ರೆಕಾರ್ಡಿಗೆ ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ. ಹಾಗೆ ಮಾಡಿದೆ. ಅದನ್ನು ಕಳಿಸಿದ ಮೇಲೆ ಅದು ಅಪ್ರೂವ್ ಆಯಿತು. ಕೈ ಫ್ರ್ಯಾಕ್ಚರ್ ಆದ್ದು ಮತ್ತೆ ಮತ್ತೆ ನೋವು ಬರ್ತಾ ಇತ್ತು.
ಹ್ಮ್.
ಸೊ ಈಗ ಸ್ವಲ್ಪ ಟೂ ಮಂತ್ಸ್ ಮಾಡೋದನ್ನು ಬಿಟ್ಟೆ.
ಓಕೆ. ಈಗ ಯಾವೆಲ್ಲ ಆಸನ ಮಾಡಲಿಕ್ಕೆ ಬರುತ್ತೆ?
ಓಂಕಾರಾಸನ, ಟಿಟಿಬಾಸನ, ಊರ್ಧ್ವಮುಖ ಟಿಟಿಬಾಸನ, ವಾಮದೇವಾಸನ, ಹಾಫ್ ಹ್ಯಾಂಡ್,
ಹ್ಮ್. ಹ್ಮ್. ಆ, ಅನೇಕ ಕಡೆ ಪ್ರದರ್ಶನಗಳನ್ನು ಕೂಡ ಮಾಡಿದ್ವಿ, ವೇದಿಕೆಯಲ್ಲಿರ್ಬೋದು ಅಲ್ವಾ?
ಹಾಂ, ಹುಬ್ಬಳ್ಳಿ, ಧಾರವಾಡ, ಹರಿಹರ ಹರಿಹರ
ಎಲ್ಲೆಲ್ಲಿ ಪ್ರದರ್ಶನ ಮಾಡಿದ್ವಿ? ಹ್ಮ್. ಹ್ಮ್. ಹೌದು, ಅನೇಕ ದಾಖಲೆಗಳನ್ನು ಕೂಡ ಮಾಡಿದ್ವಿ ಅಲ್ವಾ?
ಹಾಂ,
ಏನೆಲ್ಲ ದಾಖಲೆ ಮಾಡಿದ್ವಿ?
ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಪದ್ಮಾಸನ ಒಂದು ಗಂಟೆ ಹತ್ತು ನಿಮಿಷ ಮೂವತ್ತೆರಡು ಸೆಕೆಂಡ್.
ಹ್ಮ್. ಹ್ಮ್. ಹ್ಮ್.
ಮತ್ತು ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಪದ್ಮಾಸನ ಒಂದು ಗಂಟೆ ಹತ್ತು ನಿಮಿಷ.
ಏನು ಆಂಬಿಷನ್, ಏನು ಗುರಿ ಇದೆ ಗೌರಿತನಿಗೆ?
ಯೋಗ ಥೆರಪಿಸ್ಟ್ ಮತ್ತು ಯೋಗ ಟೀಚರ್ ಆಗಬೇಕು ಅಂತ.
ಆಗಬೇಕು ಅಂತಲ್ಲ? ಓಕೆ. ಹ್ಮ್.
ಹಿರಿಯರ ಆಶೀರ್ವಾದ, ಪ್ರೋತ್ಸಾಹ, ಅವಳ ಟೀಚರ್ಸ್ ಆಗಿರ್ಬೋದು, ಶಾಲೆಯ ಟೀಚರ್ಸ್ ಆಗಿರ್ಬೋದು, ಮತ್ತೆ ಅವಳ ಪರಿಶ್ರಮ, ಇದರ ಮಿಶ್ರಣವೇ ಅವಳ ಸಾಧನೆ ಅಂತ ಹೇಳ್ಬೋದು.
ಹ್ಮ್. ಹ್ಮ್. ಹ್ಮ್.
ನಾವು ಅವಳಿಗೆ ಅವಳ ಸಾಧನೆಗೆ ನಾವು ಪ್ರೋತ್ಸಾಹ ಮಾಡ್ತೇವೆ.
ಹ್ಮ್. ಹ್ಮ್.
ಹೇಳಿದಲ್ಲಿಗೆ ಕರ್ಕೊಂಡು ಹೋಗ್ತೇವೆ, ನಾವು ಜೊತೆಯಲ್ಲಿ ಹೋಗ್ತೇವೆ. ಆದರೆ ಅವಳ ಅಮ್ಮನ ಶ್ರಮದ ಮುಂದೆ ನಮ್ಮದೇನೂ ಸಾಲದು.
ವೀಕ್ಷಕರೇ ನಮಸ್ತೆ. ಇಂದು ಯೋಗ ದಿನಾಚರಣೆ. ನಾಡಿನ ಸಮಸ್ತ ವೀಕ್ಷಕರಿಗೆ ಯೋಗ ದಿನಾಚರಣೆಯ ಶುಭಾಶಯಗಳು. ಯೋಗ ಎನ್ನುವಂಥದ್ದು ನಮ್ಮ ಪ್ರಾಚೀನ ಪದ್ಧತಿ. ಇವತ್ತು ಅದು ಅತ್ಯುತ್ಕೃಷ್ಟವಾದಂತಹ ಒಂದು ಮಟ್ಟಕ್ಕೆ ಬಂದು ಪ್ರಸಿದ್ಧವಾಗಿ ನಿಂತಿರುವಂಥದ್ದು ಕೂಡ ಗೊತ್ತಿದೆ. ಇಡೀ ಜಗತ್ತಿನಾದ್ಯಂತ ಯೋಗ ಯೋಗ ಪಟುಗಳಿದ್ದಾರೆ, ಯೋಗಕ್ಕೆ ಆರಾಧಕರು ಇದ್ದಾರೆ, ಯೋಗ ಮಾಡುವವರಿದ್ದಾರೆ. ವಿಶೇಷ ಏನು ಅಂತಂದರೆ ಇವತ್ತು ಯುವ ಪ್ರತಿಭೆಗಳಿರ್ಬೋದು ಅಥವಾ ಬಾಲ ಪ್ರತಿಭೆಗಳಿರ್ಬೋದು, ಈ ಒಂದು ಯೋಗಾಸನವನ್ನು ರೂಢಿಸಿಕೊಂಡು ಸಾಧನೆಯನ್ನು ಮಾಡ್ತಾ ಇದ್ದಾರೆ, ದಾಖಲೆಯನ್ನು ಬರೀತಾ ಇದ್ದಾರೆ. ಈ ಒಂದು ಯೋಗ ದಿನಾಚರಣೆಯ ವಿಶೇಷ ದಿನದಂದು ಅಂಥ ಎರಡು ಪುಟಾಣಿಗಳ ಎರಡು ಇಬ್ಬರು ಬಾಲಕಿಯರ ಯೋಗ ಸಾಧನೆಯನ್ನು ನಾವು ಜಗತ್ತಿಗೆ ಬಿತ್ತರಿಸ್ತಾ ಇದ್ದೇವೆ. ಇವರಿಬ್ಬರು ಕೂಡ sullia ತಾಲೂಕಿನವರು ಮತ್ತು ಕಡಬ ತಾಲೂಕಿನವರು. ನಮ್ಮ ಭೌಗೋಳಿಕವಾಗಿ sullia ದ ಒಂದಷ್ಟು ಭಾವನಾತ್ಮಕವಾಗಿ sullia ದ ಭಾಗವಾಗಿರುವವರು. ಹಾಗಾಗಿ ಈ ಒಂದು ದಾಖಲೆ ಮಾಡಿರುವಂಥ ಯೋಗ ಪಟುಗಳನ್ನು ನಾವು ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡ್ತಾ ಇದ್ದೇವೆ. ವೀಕ್ಷಕರೇ, ಈಗಾಗಲೇ ಉಲ್ಲೇಖಿಸಿದ ಹಾಗೆ ಇವತ್ತು ಯೋಗ ದಿನಾಚರಣೆ, ಯೋಗ ಪ್ರತಿಭೆ ದಾಖಲೆಯ ಮೇಲೆ ದಾಖಲೆಯನ್ನು ಬರೆದಿರುವಂಥ ಕುಮಾರಿ ಗೌರಿತಾ ಕೆ ಜಿ ನಮ್ಮೊಂದಿಗಿದ್ದಾರೆ. ಗೌರಿತಾ ನಮಸ್ತೆ.
ನಮಸ್ತೆ.
ಗೌರಿತಾ ಸುಬ್ರಹ್ಮಣ್ಯದ ಕುಮಾರಸ್ವಾಮಿ ವಿದ್ಯಾಸಂಸ್ಥೆಯಲ್ಲಿ ಐದನೇ ತರಗತಿ ವಿದ್ಯಾರ್ಥಿನಿ, ಇನ್ನೂ ಹತ್ತು ವರ್ಷ ಪ್ರಾಯ. ಈ ಸುಬ್ರಹ್ಮಣ್ಯ ಸಮೀಪದಲ್ಲೇ ಇರುವಂತಹ ಏನೆಕಲ್ಲು ಗ್ರಾಮದ ಗ್ರಾಮಕ್ಕೆ ಬರುವಂತಹ ಡಾಕ್ಟರ್ ರಾಜೇಶ್ವರಿ ಮತ್ತು ಗೌತಮ್ ದಂಪತಿಯ ಪುತ್ರಿ, ಹಿರಿಯ ಪುತ್ರಿ. ಯೋಗದಲ್ಲಿ ಅಪೂರ್ವವಾದ ಸಾಧನೆಯನ್ನು ಮಾಡಿದಂಥ ಹುಡುಗಿ. ಯೋಗದ ಜೊತೆಗೆ ಇನ್ನಿತರ ಅನೇಕ ಚಟುವಟಿಕೆಗಳಲ್ಲೂ ಕೂಡ ಸೃಜನಶೀಲವಾಗಿ ತೊಡಗಿಸಿಕೊಂಡು ಸಾಧನೆಯನ್ನು ಮಾಡಿದ್ದಾರೆ. ಈ ಮನೆಗೆ ಬರಬೇಕಿದ್ರೆ ಈ ಮನೆಯ ಗೋಡೆ ತುಂಬೆಲ್ಲ ಮತ್ತು ಇಡೀ ಇಡೀ ಮನೆಯ ತುಂಬೆಲ್ಲ ಪ್ರಶಸ್ತಿಗಳು, ಸನ್ಮಾನ ಪತ್ರಗಳು, ಅದೇ ರೀತಿಯಲ್ಲಿ ಹಾರಗಳು, ಪೇಟಗಳು, ಸ್ಮರಣಿಕೆಗಳು, ಸರ್ಟಿಫಿಕೇಟ್ಗಳು, ಇದರ ಒಂದು ಅದ್ಭುತವಾದ ದೊಡ್ಡ ಭಂಡಾರವೇ ಇದೆ. ಇದಕ್ಕೆಲ್ಲ ಸಾಧನೆಗೆ ಮೂಲ ಕಾರಣ ಆಗಿರುವಂಥದ್ದು ಗೌರಿತಾ. ಗೌರಿತನ ಮಾತುಗಳನ್ನು ಕೇಳೋಣ, ಜೊತೆಗೆ ಗೌರಿತನ ಒಂದಷ್ಟು ಯೋಗ ಪ್ರದರ್ಶನಗಳನ್ನು ಕೂಡ ನಾವು ಈ ಯೋಗ ದಿನದಂದು ವಿಶೇಷವಾಗಿ ನಮ್ಮ ವೀಕ್ಷಕರಿಗೆ ತೋರ್ಪಡಿಸಲಿಕ್ಕಿದ್ದೇವೆ. ಗೌರಿತಾ, ಹೇಗಿದ್ದಿ?
ಚೆನ್ನಾಗಿದ್ದಾನೆ,
ಹೇಗೆ ನಡೀತಾ ಉಂಟು ಸ್ಕೂಲೆಲ್ಲ?
ಚೆನ್ನಾಗಿ.
ಅಪ್ಪ ಅಮ್ಮನನ್ನು ನಾನು ಪರಿಚಯ ಮಾಡಿಕೊಟ್ಟೆ, ಇನ್ನಷ್ಟು ನಿಮ್ಮ ಮನೆಯವರು, ಅಜ್ಜ ಅಜ್ಜಿ ಎಲ್ಲರನ್ನು ಕೂಡ ಪರಿಚಯ ಮಾಡಿಕೊಡು ನಮ್ಮ ವೀಕ್ಷಕರಿಗೆ.
ನನ್ನ ಅಜ್ಜಿಯ ಹೆಸರು ಭುವನೇಶ್ವರಿ, ನನ್ನ ತಾತನ ಹೆಸರು ಮೇದಪ್ಪ.
ಹ್ಞೂ ಹ್ಞೂ ಇಬ್ಬರು ಕೂಡ ನಿವೃತ್ತ ಶಿಕ್ಷಕರಲ್ಲ?
ಹಾಂ.
ಹಾಂ.
ಮತ್ತು ನನ್ನ ತಂಗಿ ರಂಗೀತಾ, ಅವಳು ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಓದ್ತಿದ್ದಾಳೆ.
ಹ್ಞೂ
ಮತ್ತು ನನ್ನ ನನ್ನ ಅಪ್ಪನ ಅಮ್ಮನ ಹೆಸರು ಜಯಮ್ಮ, ಮತ್ತು ತಾತನ ಹೆಸರು ವಿಠಲ.
ಹ್ಞೂ ಹ್ಞೂ ಅಪ್ಪ ಅಮ್ಮ, ನಿನ್ನ ಅಪ್ಪ ಅಮ್ಮ
ನನ್ನ ಅಪ್ಪನ ಅಪ್ಪನ ಹೆಸರು ಗೌತಮ್, ಕೆ ಒಮಾನಲ್ಲಿ.
ಹ್ಞೂ ಎಲ್ಲಿದ್ದಾರೆ? ಒಮಾನಲ್ಲಿದ್ದಾರೆ. ಹ್ಞೂ
ಅಮ್ಮ ಅಮ್ಮನ ಹೆಸರು ರಾಜೇಶ್ವರಿ, ಅವರು ಮನೆಯಲ್ಲಿ ಕ್ಲಿನಿಕಲ್ಲಿದ್ದಾರೆ.
ಹ್ಞೂ ಹ್ಞೂ ದಂತ ಕ್ಲಿನಿಕ್ಗಳನ್ನು, ಡೆಂಟಲ್ ಕ್ಲಿನಿಕನ್ನು ಇಟ್ಟುಕೊಂಡಿದ್ದಾರೆ. ಜೊತೆಗೆ ಸಾಹಿತ್ಯದಲ್ಲೂ ಕೂಡ ಏನು ಕೈಯಾಡಿಸಿದವರು, ಸಾಹಿತ್ಯ ಪ್ರಪಂಚದಲ್ಲಿ ಲೇಖಕಿಯಾಗಿ, ಕವಯತ್ರಿಯಾಗಿ ಗುರುತಿಸಿಕೊಂಡವರು ಅಲ್ವಾ?
ಹಾಂ
ಹೋಗಿ ಓಕೆ. ಈ ಬಾಲ್ಯದಲ್ಲಿ ಎಲ್ ಕೆ ಜಿಯಿಂದಲೇ ಶಿಕ್ಷಣ ಕುಮಾರಸ್ವಾಮಿಯಲ್ಲಿ ಆಯಿತಾ?
ಹಾಂ ಹೌದು.
ಹ್ಞೂ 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 ಈ ಯೋಗಕ್ಕೆ, ಯೋಗದ ಆಸಕ್ತಿ ಬಂದದ್ದು ಯಾವಾಗ ಗೌರಿತನಿಗೆ?
ನಾನು ಒಂದಿನ ಹೋಮ್ವರ್ಕ್ ಬರಿತಾ ಇದ್ದೆ.
ಹ್ಞೂ
ಅಮ್ಮ ಬ ಅಮ್ಮ ಬಂದು ಹೇಳಿದರು, in Karnataka book of record ಅಂತ ಉಂಟು, ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಅಂತ ಉಂಟು ಅಂತ.
ಹ್ಞೂ
ಅಮ್ಮ ಹೇಳಿದರು, ಪದ್ಮಾಸನ ಆಸನದಲ್ಲಿ ತುಂಬ ಹೊತ್ತು ಕೂತ್ರೆ ಆ ರೆಕಾ ರೆಕಾರ್ಡಿಗೆ ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ.
ಹ್ಞೂ
ಹಾಗೆ ಮನ್ ಮರುದಿನ ಯಾ ಮನೆಯಲ್ಲಿ ಯಾರೇ ಇರಲಿಲ್ಲ.
ಹ್ಞೂ
ನಾನು ನನ್ನ ಅಮ್ಮ ಹೇಳಿದರು, ಮಾಡು ಈಗಲೇ ಮಾಡು, ಯಾರಿಲ್ಲ ಅಲ್ಲ ಅಂತ.
ಹ್ಞೂ
ಹಾಗೆ ಮಾಡಿದೆ. ಅದನ್ನು ಕಳಿಸಿದ ಮೇಲೆ ಅದು ಅಪ್ರೂವ್ ಆಯಿತು.
ಹ್ಞೂ
ಸೊ ಇನ್ನೂ ಮಾಡಬೇಕು ಅಂತ ಆಯಿತು. ಸೊ ಬೇರೆ ಬೇರೆ ರೆಕಾರ್ಡ್ಗಳಲ್ಲಿ ಬೇರೆ ಬೇರೆ ಆಸನಗಳನ್ನು ಮಾಡಿದೆ.
ಆರಂಭದಲ್ಲಿ ಮನೆಯಲ್ಲೇ ಕಲಿತದ್ದು, ಗುರುಗಳ ಮೂಲಕ ಅಲ್ಲ ಆದರೆ? ಹಾಂ, ಓಕೆ, ಗುರುಗಳ ಮೂಲಕ ಯಾವಾಗ ಕಲಿಕೆ ಆರಂಭ ಆಯಿತು?
ಹಾಂ, ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಜನ ಜನವರಿಯಲ್ಲಿ ಸೇರಿದ್ದೆ.
ಹ್ಮ್ ಹ್ಮ್
ಅದಾದಮೇಲೆ ಸ್ ಎಕ್ಸಾಮಿಗೆ ಅಂತ ರಜೆ ಕೊಟ್ಟರು.
ಹ್ಮ್
ಅದಾದಮೇಲೆ ಏಪ್ರಿಲ್ ಮೇ ಬಂತು, ಮತ್ತು ನಾವು ಒಮಾನಿಗೆ ಹೋಗ್ತೇವೆ ಅಂತೇಳಿ ಕ್ಲಾಸಿಗೆ ಹೋಗಲಿಲ್ಲ. ಅದಾದ ಮೇಲೆ ನಾನು ಅಕ್ ಸುಬ್ರಹ್ಮಣ್ಯದಲ್ಲಿ ಕ್ಲಾಸ್ ಸ್ಟಾರ್ಟ್ ಆಯಿತು. ಸೊ ಇಲ್ಲಿಗೆ ಬಂದು ಸುಬ್ರಹ್ಮಣ್ಯದಲ್ಲಿ ಸಹ ಕ್ಲಾಸ್ ಸ್ಟಾರ್ಟ್ ಆಗೋದಿಲ್ಲ ಅಂತ ಹೇಳಿದರು.
ಹ್ಮ್
ಸೊ ಆಗಸ್ಟಲ್ಲಿ ಗುತ್ತಿಗಾರಿಗೆ ಸೇರಿದೆ. ಅದಾಗಿ ನವಂಬರಿಗೆ ನನ್ನ ಕೈ ಫ್ರ್ಯಾಕ್ಚರ್ ಆಯಿತು.
ಹ್ಮ್
ಅದಾದಮೇಲೆ ಒಂದು ಎಂಟು ತಿಂಗಳು ಬಿಟ್ಟು ಈಗ ನಾನು ಯೋಗಕ್ಕೆ ಬ ಯೋಗ ಕಲೀಲಿಕ್ಕೆ ಮತ್ತೆ ಶುರು ಮಾಡಿದೆ.
ಓಕೆ.
ಅದಾದಮೇಲೆ ಕೈ ಕೈ ಫ್ರ್ಯಾಕ್ಚರ್ ಆದ್ದು ಮತ್ತೆ ಮತ್ತೆ ನೋವು ಬರ್ತಾಯಿತ್ತು.
ಹ್ಮ್
ಸೊ ಈಗ ಸ್ವಲ್ಪ ಟೂ ಮಂತ್ಸ್ ಮಾಡೋದನ್ನು ಬಿಟ್ಟೆ.
ಓಕೆ. ಆರಂಭದಲ್ಲಿ ಅಂದರೆ ಗುರುಗಳ ಮೂಲಕ ಕಲಿಕೆ ಅದಕ್ಕಿಂತ ಮುಂಚೆ ಯಾವೆಲ್ಲ ಆಸನಗಳನ್ನು ಮಾಡ್ತಾ ಇದ್ದಿ?
ಅದು ಸಿಂಪಲ್, ಪದ್ಮಾಸನ, ವಜ್ರಾಸನ, ಬದ್ಧಕೋನಾಸನ ಅಷ್ಟು ಕಲಿ ಅಷ್ಟು ಮಾಡ್ತಿದ್ದೆ.
ಹ್ಮ್ ಹ್ಮ್ ಓಕೆ, ಗುರುಗಳು ಯಾರು ಗೌರಿತಾ?
ಶರತ್ ಮಡ್ಗಿಲಡ್ಕ ಸರ್.
ಆರಂಭದಲ್ಲಿಂದಲೇ ಅವರಿಂದಲೇ ಗೌ ಈ ಯೋಗ ಶಿಕ್ಷಣವನ್ನು ಪಡೀತಾ ಇದ್ದಲ್ಲ?
ಹಾಂ, ಫಸ್ಟಿಗೆ ಅಮ್ಮ ಸ್ವಲ್ಪ ಹೇಳಿಕೊಟ್ಟದ್ದು.
ಹ್ಮ್ ಹ್ಮ್
ಅದಾದಮೇಲೆ ವನಿತಾ ಮ್ಯಾಮ್ ಹೇಳಿದರು, ನೀ ನೀ ಸರ್ ಸರ್ ಒಬ್ಬರು ಸರ್ ಇದ್ದಾರೆ, ಅವ್ರ ಹತ್ರ ಯೋಗ ಕಲಿ ಅಂತ.
ಹ್ಮ್ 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 ಓಕೆ, ಈಗ ಯಾವೆಲ್ಲ ಆಸನ ಮಾಡಲಿಕ್ಕೆ ಬರುತ್ತೆ?
ಹಾಗೆ ಸರ್ ಹತ್ರ ಹೋದೆ. ಓಂಕಾರಾಸನ, ಟಿಟಿಬಾಸನ, ಊರ್ಧ್ವಮುಖ ಟಿಟಿಬಾಸನ, ವಾಮದೇವಾಸನ, ಹಾಫ್ ಹ್ಯಾಂಡ್, ಮತ್ತು ಪೂನಮನಾಸನ, ಹನುಮಾಸನ, ವೃಕ್ಷಾಸನ, ಮತ್ತು ಮತ್ತು ತುಂಬ ಮಾಡಲಿಕ್ಕೆ ಬರ್ತದೆ.
ಹ್ಮ್ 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 ಓಕೆ, ಡೈಲಿ ಮನೆಯಲ್ಲಿ ಕೂಡ ಯೋಗಾಸನ ಮಾಡ್ತಾ ಇರ್ತೀಯಾ?
ಮುಂದೆ ಫಸ್ಟ್ ಫಸ್ಟಿಗೆ ಸ್ವಲ್ಪ ಮಾಡ್ತಿದ್ದೆ, ಅರ್ಧ ಗಂಟೆ ಎಲ್ಲ.
ಹ್ಮ್ ಹ್ಮ್
ಮತ್ತೆ ಕೈ ಫ್ರ್ಯಾಕ್ಚರ್ ಆದ ಮೇಲೆ ಬಿಟ್ಟು ಬಿಟ್ಟೆ. ಈಗ ಮ ಈಗ ಹಾಗೆ ಮಾಡೋದಿಲ್ಲ.
ಹ್ಮ್ ಓಕೆ. ಅನೇಕ ಕಡೆ ಪ್ರದರ್ಶನಗಳನ್ನು ಕೂಡ ಮಾಡಿದ್ದಿ, ವೇದಿಕೆಯಲ್ಲಿರ್ಬೋದು ಅಲ್ವಾ?
ಹಾಂ, ಹುಬ್ಬಳ್ಳಿ, ಧಾರವಾಡ, ಹರಿಹರ ಹರಿಹರ ಗುತ್ತಿಗಾರು,
ಎಲ್ಲೆಲ್ಲಿ ಪ್ರದರ್ಶನ ಮಾಡಿದ್ದಿ? ಹ್ಮ್ ಹ್ಮ್ ಹ್ಮ್
ಕಿರುಷಷ್ಠಿ ಸುಬ್ರಹ್ಮಣ್ಯ, ಇನ್ನರ್ ವೀಲ್ ಕ್ಲಬ್, ಮತ್ತು
ಹ್ಮ್ ಹ್ಮ್ ನೀನೊಬ್ಬಳೆಯ ಜೊತೆಗೆ ಇನ್ನಿತರ ಸಂಗಡಿಗರು ಕೂಡ ನಿಮ್ಮ ಅವರ ಏನು ಯೋಗ ತರಬೇತಿ ಕೇಂದ್ರ ಇದೆ ಅದರ ವಿದ್ಯಾರ್ಥಿಗಳು ಕೂಡ ಇರ್ತಾ ಇದ್ರಾ?
ಪೆರ್ಲಂಪಾಡಿ ಮತ್ತು ಹರಿಹರಕ್ಕೆ ಗ್ರೂಪಲ್ಲಿ ಸರ್ ಕರ್ಕೊಂಡು ಹೋದ್ದು.
ಹ್ಮ್
ಮತ್ತೆಲ್ಲ ನಾನು ಮತ್ತು ಅಮ್ಮ ಹೋಗಿ ಮಾಡಿದ್ದು.
ಹ್ಮ್ ಯೋಗ, ಈಗ ಯೋಗ ನೃತ್ಯ ಅಂತ ಇದೆಯಲ್ಲ, ಅದೇನು ಯೋಗ ನೃತ್ಯ ಅಂದ್ರೆ?
ಅದು ನನಗೆ ಯೋಗ ರೆಕಾರ್ಡ್ ಬಂದ ಮೇಲೆ ನನಗೆ ಬೇರೆ ಥರ ಯೋಗ ಮಾಡಬೇಕು ಅಂತ ಆಯಿತು. ಸೊ ನಾನು ಬೇರೆ ಏನು ಮಾಡ್ಬೋದು ಅಂತ ಹೇಳ್ಬೇಕಾದ್ರೆ ಅಮ್ಮನ ಐಡಿಯಾ ಬಂತು, ಯೋಗ ನೃತ್ಯ ಅಂತ ಮಾಡುವ ಅಂತ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಡ್ಯಾನ್ಸ್, ಯೋಗ ಎರಡೂ ಬರ್ತದೆ, ಆಗ ಮ್ಯೂಸಿಕ್ ಸಹ ಇರ್ತದೆ ಅಂತ ಹೇಳಿ ಅಮ್ಮ ಹೇಳಿದರು.
ಹ್ಮ್
ಸೊ ಯೋಗ ನೃತ್ಯನ ನಾನು ಹಾಗೆ ಕಲಿತದ್ದು.
ಹ್ಮ್ ಇದು ಕೂಡ ತುಂಬ ಕಡೆ ಪ್ರದರ್ಶನ ಆಗಿರ್ಬೇಕಲ್ಲ?
ಹಾಂ,
ಓಕೆ. ಅದರ ಜೊತೆಗೆ ಅನೇಕ ಪತ್ರಿಕೆಗಳಲ್ಲಿ ಕೂಡ ನಾವು ಓದಿದ್ದೇವೆ, ಗೌರಿತನ ದಾಖಲೆ, ವಿಶ್ವ ದಾಖಲೆ ಇರ್ಬೋದು, ರಾಷ್ಟ್ರ ದಾಖಲೆ ಇರ್ಬೋದು, ಅನೇಕ ದಾಖಲೆಗಳನ್ನು ಕೂಡ ಮಾಡಿದ್ದಿ ಅಲ್ವಾ?
ಹಾಂ,
ಏನೆಲ್ಲ ದಾಖಲೆ ಮಾಡಿದ್ದಿ?
ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಪದ್ಮಾಸನ ಒಂದು ಗಂಟೆ ಹತ್ತು ನಿಮಿಷ ಮೂವತ್ತೆರಡು ಸೆಕೆಂಡ.
ಹ್ಮ್ ಹ್ಮ್ ಹ್ಮ್
ಮತ್ತು ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಪದ್ಮಾಸನ ಒಂದು ಗಂಟೆ ಹತ್ತು ನಿಮಿಷ. ಮತ್ತು ಎಲೈಟ್ ಬುಕ್ ಆಫ್
ಅಂದರೆ ಒಂದು ಗಂಟೆ ಹತ್ತು ನಿಮಿಷ ಅದು ಪದ್ಮಾಸನದಲ್ಲಿ ಇರಬೇಕು ಹಾಗೆಯಾ?
ಹಾಂ ಅದಾದಮೇಲೆ ಎಲೈಟ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಸ್ಟೂಲ್ ಮೇಲೆ ಒಂದು ನಿಮಿಷದಲ್ಲಿ ಜಾಸ್ತಿ ಆಸನಗಳನ್ನು, ತುಂಬ ಆಸನಗಳನ್ನು.
ಹ್ಮ್ ಹ್ಮ್ ಬೇರೆ ಬೇರೆ ಆಸನಗಳನ್ನು. ಹ್ಮ್
ಅದಾದಮೇಲೆ ವರ್ಲ್ಡ್ ವೈಡ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಬದ್ಧ ಕೋನಾಸನ ನಲ್ವತ್ತ ಐದು ನಿಮಿಷ.
ಹ್ಮ್ ಹ್ಮ್
ಅದಾದಮೇಲೆ world wide world wide book of ರೆಕಾರ್ಡ್ಸ್ನಲ್ಲಿ ನಲ್ವತ್ತು ಇಂಡಿಯಾಸ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಪಾಟಿನ ಮೇಲೆ ತುಮ್ ಒಂದು ನಿಮಿಷದಲ್ಲಿ ತುಮ್ ಅತಿ ಹೆಚ್ಚು ಆಸನಗಳನ್ನು ಮಾಡಿದ್ದು.
ಹ್ಮ್ ಹ್ಮ್
ನೋವಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಪಾಟಿನ ಮೇಲೆ ಜಾಸ್ತಿ ಆಸನಗಳನ್ನು ಮಾಡಲಿಕ್ಕೆ, ಹಾಗೆ ಬೇರೆ ಬೇರೆ ರೆಕಾರ್ಡ್ಗಳನ್ನು ಮಾಡಿದ್ದು.
ಹ್ಮ್ ಓಕೆ. ಇದನ್ನೆಲ್ಲ ಗುರುಗಳು ಶರತ್ ಮರ್ ಮರ್ಗಿಲಡ್ಕ ಅವರು ಕಲಿಸಿದ್ದಲ್ಲ?
ಹಾಂ, ಮನೆಯಲ್ಲೇ ಮಾಡಿದ್ದು, ಕಲಿಸಿದ್ದವರು ಆಸನಗಳನ್ನು.
ಹಾಂ, ಅಲ್ಲ, ಕಲಿಸಿದ್ದು ಅವರು. ಹ್ಮ್ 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 ಹೇಗೆ ಗುರುಗಳು ಹೇಗೆ ಕಲಿಸ್ತಾ ಇದ್ರು? ಗುರುಗಳ ಬಗ್ಗೆ ಹೇಳು.
ಅವರು ಬ ಯಾರಿಗೂ ಸಹ ಬೈಯುವುದಿಲ್ಲ, ಹೊಡೆಯುವುದಿಲ್ಲ.
ಹ್ಮ್ ಹ್ಮ್
ಕಾಂಪಿಟೇಷನಲ್ಲೆಲ್ಲ ಬೇರೆಯವರು ಗೆದ್ದು ನಮ್ಮ ಸೋತವರ ಎದುರುಗಡೆ ಕಂಗ್ರ್ಯಾಚುಲೇಷನ್ ಅಂತ ಖುಷಿಯಲ್ಲಿ ಹೇಳುವುದಿಲ್ಲ, ಸೋತ್ರೆ ಬೈಯುವುದಿಲ್ಲ, ಮತ್ತು ಫೌಲ್ ಆದರೆ ನೀನು ಯಾಕೆ ಹಾಗೆ ಮಾಡಿದೆ ಅಂತ ಕೇಳುವುದಿಲ್ಲ.
ಹ್ಮ್ ಹ್ಮ್
ಪಾಪ
ಹ್ಮ್ ಅವರ ತುಂಬ ಸಪೋರ್ಟ್ ಮಾಡ್ತಾರಲ್ವಾ?
ಸಪೋರ್ಟ್ ಮಾಡ್ತಾರೆ.
ಹಾಗಾಗಿ ಒಮ್ಮೆ ಸೋತರು ಮುಂದಿನ ಹಂತದಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಗತ್ತೆ ಅಲ್ವಾ?
ಹೌದು.
ಓಕೆ. ತುಂಬ ಪಾಪ ಗುರುಗಳು. ತುಂಬ ಕಡೆ ಪ್ರಶಸ್ತಿ ಎಲ್ಲ ಸಿಕ್ಕಿದೆ ಅಲ್ಲ ಗೌರಿತನಿಗೆ?
ಹಾಂ,
ಎಲ್ಲಿ ಎಲ್ಲ?
ಹುಬ್ಬಳ್ಳಿ, ಧಾರವಾಡ, ಮೈಸೂರು, ಬೆಂಗಳೂರು, ಸುಬ್ರಹ್ಮಣ್ಯ, ಕ ಮತ್ತು ಬೇರೆ ಬೇರೆ ಕಡೆ ಸಿಕ್ಕಿದೆ.
ಹ್ಮ್ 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 ಈ ಗೌರಿತನಿಗೆ ಯೋಗದಿಂದ ಆದ ಪ್ರಯೋಜನ ಏನು?
ಕಾನ್ಸಂಟ್ರೇಷನ್ ಜಾಸ್ತಿ ಆಗಿದೆ, ಮತ್ತು the body free ಆಗ್ತದೆ, ಒಂಥರ ಆಗೋದಿಲ್ಲ, ಕಾಮಾಗಿರ್ತವೆ.
ಹ್ಮ್ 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 ಓಕೆ. ಯೋಗದ ಜೊತೆಗೆ ಬೇರೆ ಯಾವ ಆಕ್ಟಿವಿಟೀಸ್?
ಚೆಸ್,
ಹ್ಮ್
ಸಂಗೀತ ಅಷ್ಟೇ.
ಹ್ಮ್ ಚೆಸ್ ಮತ್ತು ಸಂಗೀತ. ಸಂಗೀತದಲ್ಲಿ ಯಾವುದು?
ಶಾಸ್ತ್ರೀಯ.
ಶಾಸ್ತ್ರೀಯ ಸಂಗೀತ. ಸಂಗೀತದ ಯಾವುದಾದ್ರೂ ನಾಲ್ಕು ಸಾಲುಗಳನ್ನು ಹಾಡ್ತೀಯಾ ನಮ್ಮ ವೀಕ್ಷಕರಿಗಾಗಿ?
ಹಾಂ.
ಹೇಳು.
ಮಹಾ ಗಣಪತೆ ಮಹಾ ಗಣಪತೆ ನೀ ಮಹಿಮಾ ಲೆಂತನೆ ಪೊಗಾಡ ನಾತಾರ ಮಹಾ ಗಣಪತೆ ಮಹಾ ಗಣಪತೆ. ಗುಹದಾಸ ಪಾದ ಸೇವಕ, ಗುಹದಾಸ ಪಾದ ಸೇವಕ, ಅಡಿಗಿನ ವರಮೂಲೆ ಚೂಟಕಿನಿ ಸಮಯವಯ್ಯ, ಗುಹದಾಸ ಪಾದ ಸೇವಕ, ಅಡಿಗಿನ ವರಮೂಲೆ ಚೂಟಕಿನಿ ಸಮಯವಯ್ಯ, ಮಹಾ ಗಣಪತೆ ಮಹಾ ಗಣಪತೆ ನಿಮ್ಮ ಹಿಮಾಲೆಂತನೆ ಪೊಗಾಡ ನಾತಾರ ಮಹಾ ಗಣಪತೆ. ಏ
ಈಗಲೂ ಸಂಗೀತ ಕ್ಲಾಸಿಗೆ ಹೋಗ್ತಾ ಇದೆಯಾ? ಯಾರು ಗುರುಗಳು?
ಹಾ, ಶ್ರೀ ಕಾಂಚನೇಶ್ವರ ಭಟ್.
ಕಾಂಚನೇಶ್ವರ ಭಟ್. ಅದರ ಜೊತೆಗೆ ಚೆಸ್ ಕೂಡ ತರಬೇತಿ ಪಡೀತಾ ಇದೆಯಾ?
ಮುಂದೆ ಹೋಗ್ತಿದ್ದೆ.
ಹ್ಞೂ
ಈಗ ಈಗ ಚೆಸ್ ಆಟ ಆಡ್ಲಿಕ್ಕೆ ಬರ್ತದೆ, ಸ್ವಲ್ಪ ಚಂದ ಆಟ ಆಡ್ತಾಳೆ.
ಹ್ಞೂ ಹೇಗೆ ಮನೆಯಲ್ಲಿ ಹೇಗೆ ಅಪ್ಪ ಅಮ್ಮ ಅಜ್ಜ ಅಜ್ಜಿ ಎಲ್ಲ ಹೇಗೆ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ?
ಎಲ್ಲ ಸಪೋರ್ಟ್ ಮಾಡ್ತಾರೆ,
ಹ್ಞೂ
ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಅಮ್ಮ ಬೇರೆ ಬೇರೆ ಐಡಿಯಾಸ್ ಕೊಡ್ತಾರೆ, ತಾತ ಮತ್ತು ಅವ್ವ ಚೆನ್ನಾಗಿ ಮಾಡು, ಆಲ್ the best ಹಾಗೆ ಸಪೋರ್ಟ್ ಮಾಡ್ತಾರೆ.
ಹ್ಞೂ
ಮತ್ತು ತಂಗಿ ಎಂತಾದ್ರು ಯೋಗ ಯೋಗ ಮಾಡಬೇಕು ಅಂತಿದ್ರೆ ಅಮ್ಮ ಎಂತಾದ್ರು ಕೆಲಸ ಮಾಡ್ತಿದ್ರೆ ತಂಗಿ ಬಂದು ಹೆಲ್ಪ್ ಮಾಡ್ತಾಳೆ.
ಹ್ಞೂ
ಹಾಗೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
ಓಕೆ. ಸ್ಕೂಲ್ನಲ್ಲಿ?
ಸ್ಕೂಲ್ನಲ್ಲಿ ಸಹ ಹಾಗೆ, ಅವತ್ತು ಕೈ ಫ್ರ್ಯಾಕ್ಚರ್ ಆಗಿರ್ಬೇಕಾದ್ರೆ ಎಲ್ಲದಕ್ಕೂ ಸಹ ಸಪೋರ್ಟ್ ಮಾಡ್ತಿದ್ರು, ನಿಂಗೆ ಹೋಗ್ಬೋದು ಹಾಗೆ ಸಪೋರ್ಟ್ ಮಾಡ್ತಿದ್ರು.
ಹ್ಞೂ
ಮತ್ತು ಸ್ಟೇಜಿಗೆ ಹೋಗ್ಲಿಕ್ಕೆ ಸಹ ಅವಕಾಶ ಕೊಡ್ತಿದ್ರು. ಮತ್ತು ನನ್ನ ಹತ್ರ ಜಾಸ್ತಿ ವರ್ಕ್ಸ್ ಸಹ ಮಾಡಿಸ್ತಿರ್ಲಿಲ್ಲ, ನನ್ನ ಫ್ರೆಂಡ್ಸ್ ಟೀಚರ್ಸ್ ಎಲ್ಲ ಹೆಲ್ಪ್ ಮಾಡ್ತಿದ್ರು.
ಹ್ಞೂ ಓಕೆ. ಏನು ಆ್ಯಂಬಿಷನ್, ಏನು ಗುರಿ ಇದೆ ಗೌರಿತನಿಗೆ?
ಯೋಗ ಥೆರಪಿಸ್ಟ್ ಮತ್ತು ಯೋಗ ಟೀಚರ್ ಆಗಬೇಕು ಅಂತ.
ಆಗಬೇಕು ಅಂತಲ್ಲ? Okay, good luck.
Thank you.
ಗೌರಿತಾ, ಎಲ್ಲ ಮನೆಯವರಿದ್ದಾರೆ, ನಮ್ಮ ವೀಕ್ಷಕರಿಗೆ ಒಂದು ಪರಿಚಯ ಮಾಡಿಕೊಡಿ.
ಇವಳು ನನ್ನ ತಂಗಿ, ಇವರು ನನ್ನ ಅಮ್ಮ, ತಾತ, ಅವ್ವ.
ಹಾಂ. ಹ್ಞೂ. ಓಕೆ, ಇದು ಈ ಮನೆಯಲ್ಲಿರುವವರು. ಗೌರಿತನ ತಂದೆ ಓಮನ್ನಲ್ಲಿದ್ದಾರಲ್ಲ, ಉದ್ಯೋಗ ನಿಮಿತ್ತ ಅಲ್ಲಿ ವಿದೇಶದಲ್ಲಿದ್ದಾರೆ. ರಾಜೇಶ್ವರಿ ಮೇಡಮ್, ಮಗಳು ಯೋಗದಲ್ಲಿ ಅದ್ಭುತವಾದ ಸಾಧನೆ, ಸಣ್ಣ ಪ್ರಾಯದಲ್ಲೇ ತುಂಬ ಅದ್ಭುತವಾದ ಸಾಧನೆ ದಾಖಲೆಯನ್ನು ಮಾಡ್ತಾ ಇದ್ದಾಳೆ, ಏನು ಅನ್ನಿಸ್ತದೆ?
ಖುಷಿ ಆಗ್ತಾ ಇದೆ.
ಹ್ಞೂ
ಶ್ರೀದೇವರ ಆಶೀರ್ ಕೃಪೆ, ಹಿರಿಯರ ಆಶೀರ್ವಾದ, ಪ್ರೋತ್ಸಾಹ, ಅವಳ ಟೀಚರ್ಸ್ ಆಗಿರ್ಬೋದು, ಶಾಲೆಯ ಟೀಚರ್ಸ್ ಆಗಿರ್ಬೋದು, ಮತ್ತೆ ಅವಳ ಪರಿಶ್ರಮ, ಇದರ ಮಿಶ್ರಣವೇ ಅವಳ ಸಾಧನೆ ಅಂತ ಹೇಳ್ಬೋದು.
ಹ್ಞೂ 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 ಮನೆಯಲ್ಲಿ ಹೇಗಿರ್ತಾಳೆ?
ಮನೆಯಲ್ಲಿ ಯೋಗ ಮಾಡ್ತಿದ್ಲು ಮೊದಲು, ದಿವಸ ಅರ್ಧ ಗಂಟೆ ಮಾಡ್ತಿದ್ಲು.
ಹ್ಞೂ
ಈಗ ಸ್ವಲ್ಪ ಕೈ ಸಮಸ್ಯೆ ಆದ ಕಾರಣ ಬಿಟ್ಟಿದ್ದಾಳೆ.
ಹ್ಞೂ
ಪ್ರಾಕ್ಟೀಸ್ ಮಾಡ್ತಾ ಇರ್ತಾಳೆ.
ಓಕೆ, ಹೊಸ ಹೊಸ ಕಲಿಕೆ ಈ ಯೋಗದಲ್ಲೂ ಕೂಡ ಅನೇಕ ಇತ್ತೀಚಿನ ವರ್ಷಗಳಲ್ಲಿ ಯೋಗ ತುಂಬ ಫೇಮಸ್ ಆಗಿರುವಂಥದ್ದಲ್ವಾ?
ಹೌದು.
ನೀವು ಒಬ್ಬ ವೈದ್ಯರು ಕೂಡ, ದಂತ ವೈದ್ಯರು ಕೂಡ, ಯೋಗದ ಬಗ್ಗೆ ಹೇಳೋದಾದರೆ?
ಯೋಗ ಈಗ ಅಂದ್ರೆ ಅಲೋಪತಿಗೆ ಕಂಪೇರ್ ಮಾಡಿದ್ರೆ ನಾವು ಸಾಧಾರಣವಾಗಿ ಈಗ ಹೆಚ್ಚಿನವರು ಆಯುರ್ವೇದಿಕ್ ಯೋಗ ಅಂತ ಹೇಳ್ತಾರೆ.
ಹ್ಞೂ
ಯೋಗದಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ಪ್ರಯೋಜನಗಳಿದೆ.
ಹ್ಞೂ ಸರ್, ಬಹುಶಃ ಮೊಮ್ಮಗಳು ತುಂಬ ಸಾಧನೆಯನ್ನು ಮಾಡಿದ್ದಾಳೆ ಸಣ್ಣ ಪ್ರಾಯದಲ್ಲೇ, ಏನೆನಿಸ್ತಾ ಇದೆ ಸರ್?
ನಾವು ಅವಳಿಗೆ ಅವಳ ಸಾಧನೆಗೆ ನಾವು ಪ್ರೋತ್ಸಾಹ ಮಾಡ್ತೇವೆ, ಯಾವುದಕ್ಕೂ ತಡೆ ಒಡ್ಡುವುದಿಲ್ಲ.
ಹ್ಞೂ ಹ್ಞೂ
ನಮ್ಮಿಂದ ಆಗುವಷ್ಟು ಸಹಾಯ ಅವಳಿಗೆ ಮಾಡ್ತಾ ಇರ್ತೇವೆ.
ಹ್ಞೂ ಹ್ಞೂ
ಇನ್ನು ಕೂಡ ಅಭಿವೃದ್ಧಿ ಆಗಬೇಕು ಸಹ ಪ್ರಯತ್ನ ಮಾಡ್ತೇವೆ.
ಹ್ಞೂ ಓಕೆ, ಭುವನೇಶ್ವರಿ ಮೇಡಮ್.
ತುಂಬ ಖುಷಿ ಆಗ್ತಾ ಇದೆ ಸರ್.
ಹಾಂ,
ನಿಮ್ಮಂಥ ಹಿರಿಯರ ಆಶೀರ್ವಾದ ಅವಳ ಮೇಲೆ ಸದಾ ಇರಬೇಕು ಅಂತಲೂ ಕೇಳ್ಕೊಳ್ತಾ ಇದ್ದೇನೆ.
ಖಂಡಿತ ಖಂಡಿತ.
ಅಂದರೆ ಗುರುಗಳು ಅವಳಿಗೆ ಅವಳ ಶಾಲೆಯ ವನಿತಾ ಮೇಡಮ್ ಫಸ್ಟಿಗೆ ಹೇಳಿದ್ರಂತೆ, ಯೋಗದಲ್ಲಿ ಮುಂದೆ ಹೋಗು ಅಂತೇಳಿ.
ಹ್ಞೂ ಹ್ಞೂ
ಅದು ಒಂದು ಹರಕೆಯಾಗಿ ಆಯಿತು, ಆಶೀರ್ವಾದವಾಗಿ.
ಹ್ಞೂ
ಮತ್ತು ಅವಳ ಅಮ್ಮನ ಶ್ರಮ, ಖಂಡಿತವಾಗಿ ತುಂಬ ಇದೆ.
ಹ್ಞೂ
ನಾವು ಏನೋ ಅವಳು ಏನಾದರೂ ಯೋಗದ ಸಾಮಾನು ಸಾಮಗ್ರಿಗಳನ್ನು ಬೇಕು ಅಂತ ಹೇಳುವಾಗ ಅವಳು ಹೇಳಿದ್ದಕ್ಕೆ ಕೂಡಲೇ ತೆಗೆದುಕೊಡುವಂಥ ಒಂದು ಮನೋಭಾವನೆ ಮಾತ್ರ ನಮ್ಮದಷ್ಟೇ ಹೊರತು, ಮತ್ತು ಅವಳಿಗೆ ಪ್ರೋತ್ಸಾಹ ನಾವು ಕೊಡ್ತೇವೆ, ಸಾಕಷ್ಟು ಪ್ರೋತ್ಸಾಹ ಕೊಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ಬೇಕಾದಲ್ಲಿಗೆ ಅವಳು ಹೇಳಿದಲ್ಲಿಗೆ ಕರ್ಕೊಂಡು ಹೋಗ್ತೇವೆ, ನಾವು ಜೊತೆಯಲ್ಲಿ ಹೋಗ್ತೇವೆ.
ಹ್ಞೂ
ಆದರೆ ಅವಳ ಅಮ್ಮನ ಶ್ರಮದ ಮುಂದೆ ನಮ್ಮದೇನು ಸಾಲದು.
ಓಕೆ
ತುಂಬ ಶ್ರಮ ಪಡ್ತಾ ಇದ್ದಾಳೆ, ಖುಷಿ ಆಗ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಇನ್ನೂ ಕೂಡ ಕೇಳ್ತಾ ಇದ್ದೆ ನಾನು.
ಓಕೆ, ಖಂಡಿತ ಮೇಡಮ್. ಗೌರಿ ತನ್ನ ತಂಗಿಯ ಹೆಸರೇನು?
ರಂಗಿತಾ.
ರಂಗೀತಾ. ಯಾವ ಕ್ಲಾಸು?
ಸೆಕೆಂಡ್.
ಎಲ್ಲಿ?
ಕುಮ್
ಕುಮಾರಸ್ವಾಮಿಯಲ್ಲಿ. ಅಕ್ಕನೊಟ್ಟಿಗೆ ಹೋಗುದಾ ಯಾವಾಗಲೂ ಸ್ಕೂಲಲ್ಲಿ? ಸ್ಕೂಲಿಗೆ ಅಕ್ಕನೊಟ್ಟಿಗೆ ಹೋಗುದಾ? ಅಕ್ಕನ ಬಗ್ಗೆ, ಅಕ್ಕ ಯೋಗಾಸನ ಮಾಡ್ತಾರೆ, ನೀನು ಮಾಡ್ತೀಯಾ?
ಇಲ್ಲ.
ಆಸಕ್ತಿ ಉಂಟಾ? ನೀನು ಹೆಲ್ಪ್ ಮಾಡ್ತೀಯ ಅಕ್ಕನಿಗೆ?
ಹಾಂ.
ಏನು ಹೆಲ್ಪ್ ಮಾಡ್ತೀಯ? ಓಕೆ, ಖುಷಿ ಇದೆ ಅಲ್ಲ ಅಕ್ಕನ ಬಗ್ಗೆ?
ಹಾಂ.
ಇಬ್ಬರು ಮನೆಯಲ್ಲಿ ಜಗಳಾಡ್ತೀರಾ?
ಇಲ್ಲ.
ಇಲ್ಲ, ಖುಷಿಯಿಂದ ಇರ್ತೀರಿ ಅಲ್ಲ? ವೀಕ್ಷಕರೇ, ಇಂದು ವಿಶೇಷವಾದ ದಿನ, ಯೋಗ ದಿನಾಚರಣೆ. ಹಾಗಾಗಿ ಈ ಯೋಗ ಪ್ರತಿಭೆಯನ್ನು ನಿಮ್ಮ ಮುಂದೆ ಮಾತನಾಡಿಸಿದ್ದೇವೆ. ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಅದ್ಭುತವಾದ ಸಾಧನೆಯನ್ನು ಮಾಡಿದವಳು ಮತ್ತು ಇನ್ನೂ ಕೂಡ ಅನೇಕ ಸಾಧನೆಯನ್ನು ದಾಖಲೆಯನ್ನು ಮಾಡಲಿಕ್ಕಿರುವವರು. ಅವರ ತಂದೆ ತಾಯಿ, ಅಜ್ಜ ಅಜ್ಜಿ ಹೀಗೆ ಎಲ್ಲರೂ ಕೂಡ ಮನೆಯವರು ಅವರ ಪ್ರೋತ್ಸಾಹದ ಮೂಲಕ ಈ ಪ್ರತಿಭೆ ಬೆಳೀತಾ ಇದೆ. ಯೋಗಾಸನದ ಜೊತೆಗೆ ಚೆಸ್ ಆಟ ಇರ್ಬೋದು ಅಥವಾ ಸಂಗೀತ ಇರ್ಬೋದು, ಇದರಲ್ಲೂ ಕೂಡ ಪಾರಮ್ಯವನ್ನು ಮೆರಿತಾ ಇದ್ದಾರೆ. ಯೋಗದಲ್ಲಿ ಇನ್ನಷ್ಟು ಸಾಧನೆ ಮಾಡಲಿ ಮಾಡಬೇಕು ಎನ್ನುವುದು ನಮ್ಮ ಆಶಯ ಕೂಡ. ಹಾಗಾಗಿ ಅವರಿಗೆ ಶುಭವನ್ನು ಹಾರೈಸ್ತಾ ಈ ವಿಶೇಷ ದಿನದಂದು ಗೌರಿತಾ ಅವರ ಮನೆಯಿಂದ reporter Shivaram Kajemule, camera person Kaushik Ram Ballakka ಜೊತೆ ದುರ್ಗಾಕುಮಾರ್ ನಾಯಕರೇ, Suddi News Sullia.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.